ನಮಸ್ಕಾರ.
ಒಂದು ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆ ನಡೆಸಿದ್ದೀರಾ. ನಾವು ರಾಜ್ಯ ಸರ್ಕಾರಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟಿದ್ದ ಇಲಾಖೆ ಅಧಿಕಾರಿಗೆ ತಮ್ಮ ನೋವು, ಅಸಹನೆ ಏನಿದೆ ಸರ್, ಸಮಸ್ಯೆ, ಬೇಡಿಕೆ?
ಸರ್, ನಾವು ಕಳೆದ 15-17 ವರ್ಷಗಳಿಂದ ಈ AICCTU ಸಂಘಟನೆಯಲ್ಲಿ ಸೇರಿ ನಾವು ಗುತ್ತಿಗೆ ಪದ್ಧತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲ ಕರ್ನಾಟಕದ ಬೇರೆ ಬೇರೆ ವಲಯಗಳಲ್ಲಿ ಪೌರ ಕಾರ್ಮಿಕರಾಗಿ, ಚಾಲಕರಾಗಿ, ಲೋಡರ್ಸ್, ಕ್ಲೀನರ್ಸ್ಗಳಾಗಿ ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ಈ ಸರ್ಕಾರಗಳು 2016ರಿಂದ ಹೋರಾಟ ಮಾಡ್ಕೊಂತ ಇವತ್ತಿನವರೆಗೂ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಮಧ್ಯದಲ್ಲಿ ನಾವು 2018ರಲ್ಲಿ ಹೋರಾಟ ಮಾಡಿದ್ದು, ಗುತ್ತಿಗೆ ಪದ್ಧತಿ ರದ್ದಾಗಬೇಕು, ಇಡೀ ರಾಜ್ಯದಲ್ಲಿ ನೇರ ಪಾವತಿ ಅಡಿಯಲ್ಲಿ ತಂದು ಕಾಯಂಗೊಳಿಸ್ಬೇಕಂತೇಳಿ ಹೇಳಿದ್ವಿ. ಅದನ್ನೇ ಈ ಸರ್ಕಾರಗಳು ಅರ್ಧಂಬರ್ಧ ಮಾಡಿ ಬಿಟ್ರು. ಪೌರ ಕಾರ್ಮಿಕರು ಯಾರು ಕಸ ಬಳಿತಾರೆ, ಯಾರು ಕಸ ಎತ್ತುತ್ತಾರೆ, ಅವರಿಗಷ್ಟೇ ನೇರ ಪಾವತಿಯಲ್ಲಿ ತಂದ್ರು. ಮುಖ್ಯವಾಗಿ ಆ ಕಸವನ್ನು ನಗರದಿಂದ ಹೊರಗಡೆ ಹೋಗ್ಲಿಕ್ಕೆ ಮಹತ್ವವಾದ ಕೆಲಸ ಯಾರ್ದು ಅಂತೇಳಿ ಈ ಸರ್ಕಾರ ಕಣ್ಣಲ್ಲಿ ಕಾಣಲಿಲ್ಲ ಅವತ್ತಿನ ದಿನ. ಆ ಚಾಲಕರು ಕೆಲಸ ಮಾಡಿದ್ರೇನೆ ಕಸ ಸಿಟಿಯಿಂದ ಹೊರಗಡೆ ಹೋಗಬೇಕು. ಆ ನಿಟ್ಟಿನಲ್ಲಿ ಇದ್ರೂ ಕೂಡ ಅರ್ಧಂಬರ್ಧ ಇವರು ಕಸದವರಲ್ಲ, ಇವರು ಚಾಲಕರು ಅಂತೇಳಿ ಒಂದೇ ಅದೇ ತ್ಯಾಜ್ಯದ ಮಧ್ಯೆನೆ ಕೆಲಸ ಮಾಡ್ತಿರುವ ಚಾಲಕರಿಗೆ ವಂಚಿಸಿದ್ದಾರೆ. ಹಾಗೂ ನಾವು ಇದರ ಸಲುವಾಗಿನೇ ಸುಮಾರು ಹೋರಾಟಗಳು ಮಾಡಿದ್ರು ಕೂಡ ಕಳೆದ ಬಿಜೆಪಿ ಸರ್ಕಾರ 2027ರಲ್ಲಿ ಬಿಜೆಪಿ ಸರ್ಕಾರ ಹೇಳಿತು, ನಾವು ಲಿಖಿತ ರೂಪದಲ್ಲಿ ಕೊಟ್ಟಿದ್ವಿ, ಅವರು ಹಂತ ಹಂತವಾಗಿ ನಿಮ್ಮನ್ನು ಕಾಯಂ ಮಾಡ್ತೀವಿ, ಗುತ್ತಿಗೆ ಪದ್ಧತಿ ರದ್ದು ಮಾಡ್ತೀವಿ ಅಂತ ಹೇಳಿ. ಆದ್ರೆ ಅವ್ರ ಸರ್ಕಾರ ಹೋಯ್ತು, ಮತ್ತೆ ಅವ್ರ ಪ್ರಣಾಳಿಕೆಯಲ್ಲಿ ಬರ್ದಿದ್ರು. ಅವತ್ತಿನ ದಿನ ಅದೇ ಹೋರಾಟ ಇದೇ ಜಾಗದಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಕಾಂಗ್ರೆಸ್ ನವರು ಕೂಡ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದೇ ವೇದಿಕೆಯಲ್ಲೇ ಬಂದು, ನಮ್ಮ ಸರ್ಕಾರ ನೀವು ತರಬೇಕು, ನಾವು ನಿಮ್ಮನ್ನು ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನಿಮ್ಮನ್ನು ಕಾಯಂ ಮಾಡ್ತೀವಿ ಅಂತೇಳಿ ಹೇಳಿ ಇದೇ ವೇದಿಕೆಯಿಂದ ಹೋಗಿದ್ದಾರೆ. ಆದ್ರೆ ಇವತ್ತಿನ ದಿನ ಅವ್ರ ಸರ್ಕಾರ ಬಂದು 3 ವರ್ಷಗಳ ಕಳೆಗಾಯ್ತು, ಇದುವರೆಗೆ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ. ಆದ್ರೆ ಸಲುವಾಗಿನೇ ನಾವು ಇವಾಗ ದೊಡ್ಡ ದುರಂತ ಅಂತಂದ್ರೆ ಇವಾಗ ಕಾರ್ಮಿಕರ ಕೋಡ್ ಒಂದು ಬಂದಿದೆ. 44 ಕಾಯ್ದೆಗಳು ಹಗಲು ರಾತ್ರಿ ಪೂರ್ವಜ ಕಾರ್ಮಿಕರು ಮಾಡಿಕೊಟ್ಟಿರುವಂತಹ ಕಾಯ್ದೆಗಳನ್ನು ಇವತ್ತಿನ ದಿನ ಈ ಸರ್ಕಾರ ಕೇಂದ್ರ ಸರ್ಕಾರ ತೆಗೆದುಹಾಕಿ 4 ಕೋಡ್ಗಳನ್ನು ಮಾಡಿದೆ. ಸೊ ಹಂಗಾಗಿ ಆ ಕೋಡ್ಗಳನ್ನು ಜಾರಿ ಮಾಡಬಾರ್ದು ರಾಜ್ಯ ಸರ್ಕಾರ ಅಂತ ಹೇಳಿ ಈ ಸೂಚನೆಯನ್ನು ನಾವು ಈ ವೇದಿಕೆ ಮುಖಾಂತರ ಕೊಡ್ತಾ ಇದೀವಿ. ಆಮೇಲೆ ಸಂಬಳ ನೋಡಿ ಸರ್, 1 ಟು ಡಬಲ್ ಆಗಿದೆ ಬೆಲೆ ಏರಿಕೆ ಎಲ್ಲದರಲ್ಲಿ. ಇವತ್ತಿನ ದಿನ ಕನಿಷ್ಠ ವೇತನ ನಮಗೆ 42,000 ರೂಪಾಯಿ ಬೇಕು. ಒಂದು ಕುಟುಂಬದಲ್ಲಿ 6 ಜನ ಬದುಕಬೇಕು, ಇಬ್ರು ತಂದೆ ತಾಯಿ, ಇಬ್ರು ಮಕ್ಕಳು, ಹೆಂಡತಿ ಗಂಡ ಇರ್ಬೇಕಂದ್ರೆ ಕನಿಷ್ಠ ಪಕ್ಷ 42,000 ಆಗ್ತಾ ಇದೆ. ಸೊ ಹಂಗಾಗಿ ನಮ್ಗೆ ಮುಖ್ಯವಾಗಿ ಈ 3 ಬೇಡಿಕೆ ಇಟ್ಕೊಂಡೆ ಇವತ್ತಿನ ದಿನ ನಾವು ಹೋರಾಟ ಮಾಡಿದ್ವಿ.
ಸರ್, ಈಗ ಇಷ್ಟು ಮುಂಜಾನೆಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ, ತಮ್ಮ ಸಮಸ್ಯೆ ಸರ್ಕಾರಕ್ಕೆ ಮುಟ್ಟಿದೆಯಾ?
ಹಾ ಸರ್, ಮುಟ್ಟಿದೆ. ಅವ್ರ ಕಡೆಯಿಂದ ರಿಪ್ಲೈ ಕೂಡ ಬಂದಿದೆ. ಮೊನ್ನೆ ಮುಖ್ಯಮಂತ್ರಿಗಳು ರಿಪ್ಲೈ ಕೂಡ ಕೊಟ್ಟಿದ್ದಾರೆ ನಮ್ಮ AICCTU ಸಂಘಟನೆಗೆ. ನಾವು ಮಾಡ್ತೀವಿ, ಯಾವುದೇ ಹೋರಾಟ ಮಾಡಬೇಡ್ರಿ, ನಾವು ಮಾಡ್ತೀವಿ. ಸ್ವಲ್ಪ ಅದು ಇದು ಎಲ್ಲ ಹಣದ ತೊಂದರೆ ಇದೆ, ಹಣಕ್ಕೆ ಆರ್ಥಿಕ ಇಲಾಖೆನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ನಾವು ನಿಮ್ಗೆಲ್ಲ ಕಾಯಂ ಮಾಡ್ತೀವಿ, ನೇರ ಪಾವತಿಯಲ್ಲಿ ತರ್ತೀವಿ, ಸ್ವಲ್ಪ ಕಾಲಾವಕಾಶ ಬೇಕಂತ ಹೇಳಿ ಕೂಡ ಕೇಳ್ಕೊಂಡಿದ್ದಾರೆ ಸರ್.
ಸರ್, ಈಗ ತಮಗೆ ಸಂಬಳ ಎಲ್ಲ ಎಷ್ಟಿದೆ ಸರ್ ಪ್ರತಿ ತಿಂಗಳು?
ಪ್ರತಿ ತಿಂಗಳಂತೂ ಯಾವ ಕರ್ನಾಟಕ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ಪ್ರತಿ ತಿಂಗಳು ಸಂಬಳನೇ ಆಗ್ತಾ ಇಲ್ಲ ಸರ್. 5 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, ಕೆಲವೊಂದು ಸ್ಥಳೀಯ ಸಂಸ್ಥೆಗಳಲ್ಲಿ 9 ತಿಂಗಳಾದ್ರೂ ಕೂಡ ಸಂಬಳ ಆಗ್ತಾ ಇಲ್ಲ. ಉದಾಹರಣೆ ಕೊಪ್ಪಳ ನಗರಸಭೆಯಲ್ಲಿ 5 ತಿಂಗಳ ಸಂಬಳ ಆಗಿಲ್ಲ ಸರ್.
ಸರ್, ಸಂಬಳ ನಿಮಗೆ ಲೇಟಾಗಿ ಕೊಡ್ತಾ ಇದ್ದಾರೆ, ಸಂಬಳ ಎಷ್ಟಿದೆ ಎಷ್ಟು?
ನಮಗೆ ಕನಿಷ್ಠ ವೇತನ ಪ್ರಕಾರನೇ ಕೊಡ್ತಾ ಇದ್ದಾರೆ ಸರ್. ಇವಾಗ ಇತ್ತೀಚೆಗೆ ಈ ಸಂಘಟನೆಯಲ್ಲಿ ಸೇರಿದ ಮೇಲೆ
ಇವಾಗ 15ರಿಂದ 16,000 ಕೊಡ್ತಾ ಇದ್ದಾರೆ, ಎಷ್ಟು?
ಕನಿಷ್ಠ ವೇತನ ಬಂದು ನಗರಸಭೆಗಳಲ್ಲಿ 18,000ದ ಚಿಲ್ಲರೆ ಇದೆ, ಮಹಾನಗರ ಪಾಲಿಕೆನಲ್ಲಿ 19,000 ಇದೆ, ಮತ್ತೆ ಪುರಸಭೆ ಪಟ್ಟಣ ಪಂಚಾಯತಿನಲ್ಲಿ 12ರಿಂದ 16,000 ತನಕ ಇದೆ ಸರ್, PF ESI ಸೇರಿ.
ಸರ್, ಆಕ್ಚುಲಿ ಸುಪ್ರೀಂ ಕೋರ್ಟ್ ಇಂದಾನೆ ಆರ್ಡರ್ ಇದೆ, ಯಾರು ದಿನದ 8 ಅವರ್ ದುಡಿತಾರೋ ಅವ್ರಿಗೆ 27,000 ರೂಪಾಯಿ ನಿಮಗೆಲ್ಲ ಸಂಬಳ ಕೊಡ್ಬೇಕು ಅಂತಿದೆ. ಬಟ್ ಇದು ಇವರೆಲ್ಲ ಕಣ್ಣ ಮುಚ್ಚಾಲೆ ಆಡ್ತಾರೆ, ಬಹಳ ನಿಮಗೆ ಸಂಬಳ ಕೊಟ್ಟು ಕಡಿಮೆ ಕೊಡ್ತಾ ಇದಾರೆ ಅನ್ಸುತ್ತೆ. 27,000 ರೂಪಾಯಿ ಕೊಡ್ಬೇಕಲ್ವಾ?
ಇದೆ ಸರ್, ಸುಪ್ರೀಂ ಕೋರ್ಟ್ ಆದೇಶ ನೀವು ಹೇಳಿದಾಗೇನೆ ಇನ್ನೊಂದು ದೊಡ್ಡ ಆದೇಶ ಇದೆ. ಏನು ಗುತ್ತಿಗೆ ಪದ್ಧತಿ ಅನ್ನೋದು ಒಂದು ಜೀತ ಪದ್ಧತಿ ಇದೆ, ಇದು ಎಲ್ಲೂ ನಡಿಬಾರ್ದು, ಇದನ್ನು ತೆಗೆದು ಹಾಕಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ 2012ರಲ್ಲೇ ಆದೇಶ ಮಾಡಿದೆ. ಆದ್ರೆ ಯಾವುದೇ ರಾಜ್ಯಗಳಲ್ಲಿ ಇದನ್ನು ಜಾರಿ ಮಾಡ್ತಾ ಇಲ್ಲ, ಆಮೇಲೆ ಇದನ್ನು ಪಾಲನೆ ಕೂಡ ಮಾಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನೇ ನಿರ್ಲಕ್ಷ್ಯತನ ಮಾಡ್ತಾ ಇದೆ ಈಗಿನ ಸರ್ಕಾರಗಳು. ಅಂದ್ಮೇಲೆ ಕೋರ್ಟ್ ಎಲ್ಲಿದೆ, ಜಡ್ಜ್ಗಳು ಎಲ್ಲಿದ್ದಾರೆ, ನ್ಯಾಯ ಎಲ್ಲಿ ಸಿಗ್ತಾ ಇದೆ? ಕಾರ್ಮಿಕರು ಇವಾಗ ಕೋರ್ಟ್ಗಳೇ ಇಲ್ಲ. ನಾವು ನಮ್ಮ ಸಂಬಳವನ್ನು ಕೇಳೋಕೆ ನಮ್ಮ ಅಧಿಕಾರ ಇಲ್ಲದಂಗೆ ಆಗಿದೆ ಸರ್.
ಸರ್, ಈಗ ಈ ಪ್ರತಿಭಟನೆಗೆ ಯಾರಾದ್ರು ಉನ್ನತ ಮಟ್ಟದ ಅಧಿಕಾರಿಗಳು, ಮುಖ್ಯಮಂತ್ರಿ ಕಾರ್ಯದರ್ಶಿಗಳು ಏನಾದ್ರು ಬಂದು ತಮ್ಮ ಸಮಸ್ಯೆನ ಆಲಿಸಿ ಏನಾದ್ರು ಮನವಿ ಪತ್ರ ತಗೊಂಡು ಏನಾದ್ರು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ರಾ ಇಲ್ವಾ?
ಹಾ ಸರ್, ಬಂದಿದ್ರು. ಕಾರ್ಮಿಕ ಇಲಾಖೆ ಡೆಪ್ಯೂಟಿ ಚೀಫ್ ಕಮಿಷನರ್ ಅವರು, ಮೇಡಮ್ ಅವರು ಬಂದಿದ್ರು. ಅವರು ಬಂದು ಲೆಟರ್ ಕೊಟ್ಟು ಅವ್ರು ಹೇಳಿದ್ರು, ನಾವು ನಿಮ್ಮ ಎಲ್ಲ ಬೇಡಿಕೆಗಳನ್ನು ನನ್ನಿಂದ ಎಷ್ಟಾಗ ಅದಕ್ಕಿಂತ ಹೆಚ್ಚಾಗಿ ನಾನು ನಮ್ಮ ಇಲಾಖೆ ವತಿಯಿಂದ ನಾನು ಸರ್ಕಾರ ಗಮನಕ್ಕೆ ತರ್ತೇನೆ ಅಂತ ಹೇಳಿ ಒಪ್ಕೊಂಡು ಹೋಗಿದ್ದಾರೆ.
ಸರ್, ಈಗ ನೀವು ಪ್ರತಿಭಟನೆ ಹಮ್ಮಿಕೊಂಡಿದ್ದಕ್ಕೆ ಒಂದು ತೃಪ್ತಿ ತಂದಿದ್ಯಾ? ತೃಪ್ತಿ ತಂದಿಲ್ಲ?
ನೋಡಿ ಸರ್, ಆಲ್ರೆಡಿ ನಮ್ಗೆ ಇವಾಗಿನ ಹೋರಾಟ ಅಲ್ಲ. ಹೇಳ್ಬೇಕಂದ್ರೆ ಸುಮಾರು 2012ರಿಂದ ನಿರಂತರ ಹೋರಾಟ ಇದೆ. ಇದುವರೆಗೆ ನಮ್ದು ಯಾವುದೇ ತರದ್ದು ತೃಪ್ತಿ ಅನ್ನೋದು ಬಂದಿಲ್ಲ ಸರ್. ನೇರವಾಗಿ ಹೇಳ್ತಾ ಇದ್ದೀವಿ. ಅದು ನೋಡಿ ಅರ್ಧಂಬರ್ಧ ಕಣ್ಣು ಮುಚ್ಚಾಲೆ ಆಟ ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು ಏಕಕಾಲಕ್ಕೆ ಒಬ್ಬರಿಗೆ ಒಂದೇ ಸಲ ಆದೇಶ ಬರಬೇಕು. ಅರ್ಧಂಬರ್ಧ ಮಾಡಿ ಅರ್ಧ ಜನಕ್ಕೆ ಹೊಟ್ಟೆ ತುಂಬೋದು, ಅರ್ಧ ಜನಕ್ಕೆ ಕೈ ಬಿಡೋದು, ಈ ತರ ಮಾಡೋದು ಅದು ಸರಿ ಇಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ನೀವು ಪ್ರತಿಭಟನೆ ನೀವೆಲ್ಲ ಮುಖ್ಯಸ್ಥರು ಯಾರ್ಯಾರು ಸೇರಿದ್ರಿ? ನೀವು ಇದು
ನಾವು ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿ ಕಾಮ್ರೇಡ್ ಹೈಕೋರ್ಟ್ ವಕೀಲರಾದಂತಹ ಕಾಮ್ರೇಡ್ ಕ್ಲಿಪ್ಟನ್ ರೊಸಾರಿಯೋ ಅವರು ಭಾಗವಹಿಸಿದ್ರು. ಆಮೇಲೆ AICCTU ರಾಜ್ಯಾಧ್ಯಕ್ಷರಾದಂತಹ ಕಾಮ್ರೇಡ್ PP Appanna ಅವರು ಇದ್ರು. ಆಮೇಲೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂತಹ ಹೈಕೋರ್ಟ್ ವಕೀಲರಾದವರು ಆದಂತಹ ಕಾಮ್ರೇಡ್ ಮೈತ್ರಿ ಕೃಷ್ಣನ್ ಅವರು ಕೂಡ ಇದ್ದಾರೆ. ಆಮೇಲೆ ನಮ್ಮ ಪ್ರತಿಯೊಂದು ರಾಜ್ಯದಿಂದ ಆಯಾ ಜಿಲ್ಲೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತೆ ರಾಜ್ಯ ಸಮಿತಿ ಸದಸ್ಯರೆಲ್ಲ ಭಾಗಿಯಾಗಿದ್ರು.
ಸರ್, ನಿಮ್ಮ ಹೆಸರು, ನೀವೇನಾಗಿದೆ?
ಸರ್, ನನ್ನ ಹೆಸರು ಕೇಶವ ನಾಯಕ್ ಅಂತೇಳಿ. ನಾನು ಕರ್ನಾಟಕ ಪ್ರಗತಿಪರ ತ್ಯಾಜ್ಯ ಸಾಗಿಸುವ ವಾಹನ ಚಾಲಕರು ಹಾಗೂ ಸಹಾಯಕರ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ ಸರ್.
ಜಾತಿ ಇಲ್ಲದ, ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ, ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕುಲವೆನ್ನದ ಮನದ ನಾಡ ಕಟ್ಟುತ್ತೇವ. ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ.